ಹಾಯ್ ಫ್ರೆಂಡ್ಸ್ ಎಮು ಶಿವ ಬ್ಲಾಗ್ಸ್ಗೆ ಸ್ವಾಗತ ಇವತ್ತು ನಾವು ಬದುಕಿನಲ್ಲಿ ಭರವಸೆ ಬೇಕು ಅನ್ನೋ ಕುರಿತಾಗಿ ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಪ್ರಜಾವಾಣಿಯಲ್ಲಿ ಪ್ರಿಂಟ್ ಆಗಿರುವಂಥದ್ದು ಈ ವಿಷಯವನ್ನು ಇಲ್ಲಿ ಓದಿ ಹೇಳ್ತಾ ಇದ್ದೀನಿ ಈ ಜಗತ್ತು ದೇವನ ಅಡುಗೆ ಮನೆ ನಮ್ಮ ಅಡುಗೆ ಮನೆಗೂ ದೇವನ ಅಡುಗೆ ಮನೆಗೂ ಬಹಳ ವ್ಯತ್ಯಾಸ ಇದೆ ಅಲ್ಲಿ ಒಂದು ಆಕಳು ಇದೆ ನೀವು ಅದನ್ನು ಬಿಟ್ಟರೆ ಅದು ಹಳ್ಳಕ್ಕೆ ಹೋಗಿ ರಾಡಿ ನೀರು ಕುಡಿಯುತ್ತದೆ ಕಸ ಕಡ್ಡಿ ತಿನ್ನುತ್ತದೆ ಅಂತಹ ಆಹಾರದಿಂದ ಆಕಳು ತನ್ನ ಕರುವಿಗೆ ಹಾಲುಣಿಸಿದರೆ ಅದಕ್ಕೆ ಯಾವುದೇ ಇನ್ಫೆಕ್ಷನ್ ಆಗಲ್ಲ ಇದು ಭಗವಂತನ ದಾಸೋಹ ನಮ್ಮ ದಾಸೋಹದಲ್ಲಿ ಸ್ವಲ್ಪ ನೀರು ಬದಲಾದರೆ ನೆಗಡಿ ಬರುತ್ತದೆ ಯಾವ ಯಾವುದೋ ಗಿಡದ ಹಣ್ಣು ತಿನ್ನುವ ಎಲ್ಲಿಯೋ ಸಿಕ್ಕ ನೀರು ಕುಡಿಯುವ ಯಾವುದೇ ಪಕ್ಷಿಗಳಿಗೆ ಗಂಟಲು ನೋವು ಬಂದಿಲ್ಲ ಭಗವಂತನ ದಾಸೋಹ ಅಷ್ಟು ಅದ್ಭುತ ನಮ್ಮ ದಾಸೋಹದಲ್ಲಿ ಇನ್ಫೆಕ್ಷನ್ ಇದೆ ನಮ್ಮದು ಅಚ್ಚಿನ ಮೊಳೆ ಆದರೆ ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ನವನವೀನ ತನುಮನ ಧನ ಎಲ್ಲವೂ ಗೃಹೇಶ್ವರನ ಸ್ವತ್ತು ನಮ್ಮದು ಎನ್ನುವುದು ಏನೂ ಇಲ್ಲ ಜಗತ್ತಿನಲ್ಲಿ ನಾವು ಸುಮ್ಮನೆ ಹೆಸರಿಗೆ ಬಡಿದಾಡುತ್ತೇವೆ ಆಕಳು ಹಾಲು ಕೊಟ್ಟಿದೆ ನಾವು ಪ್ಯಾಕೆಟ್ ಮೇಲೆ ನಮ್ಮ ಹೆಸರು ಬರೆದುಕೊಂಡಿದ್ದೇವೆ ಆದರೆ ಆಕಳು ತನ್ನ ಹಾಲಿನ ಮೇಲೆ ಹೆಸರು ಬರೆದುಕೊಂಡಿಲ್ಲ ಭೂಮಿ ತಾಯಿ ಅಕ್ಕಿ ಕೊಡುತ್ತಾಳೆ ಅಕ್ಕಿ ಪ್ಯಾಕೆಟ್ ಮೇಲೆ ನಮ್ಮ ಹೆಸರು ಬರೆದುಕೊಂಡಿದ್ದೇವೆ ಆದರೆ ಭೂಮಿ ತಾಯಿ ತನ್ನ ಹೆಸರು ಬರೆದಿಲ್ಲ ಚೀಲದ ಮೇಲೆ ನಮ್ಮ ಫ್ಯಾಕ್ಟ್ರಿ ಹೆಸರು ಇರಬೇಕು ತಲೆಯಲ್ಲಿ ಇದು ಅವನು ಕೊಟ್ಟಿದ್ದು ಎಂಬ ಉಸಿರು ಇರಬೇಕು ಕೆ ಎಲ್ ಇ ಸಂಸ್ಥೆಯಲ್ಲಿ ಭೂಮರೆಡ್ಡಿ ಬಸಪ್ಪ ಅಂತ ಒಬ್ಬರು ಇದ್ದರು ಅವರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಐದು ಲಕ್ಷ ರೂಪಾಯಿ ದಾನ ಮಾಡಿದರು ಇನ್ನೂ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ನಮ್ಮ ಭಾಗಕ್ಕೆ ಒಂದು ಇಂಜಿನಿಯರಿಂಗ್ ಕಾಲೇಜು ಆಗಬೇಕು ಎಂದು ಹಣ ನೀಡಿದರು ಸಾವಿರದ ಒಂಬೈನೂರ ಎಪ್ಪತ್ತರ ವೇಳೆಗೆ ಆ ಕಾಲೇಜು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿತು ಮುಚ್ಚುವ ಪ್ರಸಂಗ ಬಂತು ಆಗ ಬಸಪ್ಪನವರು ಕಾಲೇಜಿನವರನ್ನು ಕರೆದು ನನ್ನ ಹೆಸರು ಹೋದರೂ ಪರವಾಗಿಲ್ಲ ಕಾಲೇಜು ಮುಂದಕ್ಕೆ ನಡೀಬೇಕು ಅದಕ್ಕೆ ಯಾರಾದರೂ ಹಣ ಸಹಾಯ ಮಾಡಿದರೆ ಅವರ ಹೆಸರು ಹಾಕಿ ಎಂದರು ಇದು ದೈವಿ ಭಾವ ಹೆಸರಿಗಾಗಿ ದುಡಿಯುವುದಲ್ಲ ಜಗತ್ತು ಬೆಳೆಯಲಿ ಎಂದು ದುಡಿಯುವ ಸೇವಾ ಮನೋಭಾವ ಇರಬೇಕು ದೇವನಿಗೆ ಪತಿ ಎಂದು ಕರೆಯುತ್ತಾರೆ ನಮ್ಮ ಪತಿ ಬೇರೆ ಪತಿ ಎಂದರೆ ಒಡೆಯ ಇವನು ಬೆಳಿಗ್ಗೆ ಎದ್ದ ತಕ್ಷಣ ಚಾ ಕುಡಿದು ಚಪಾ ಚಪತಿಯಾಗುತ್ತಾನೆ ಸಂಜೆಯಾದರೆ ನಾಪತಿ ಯಾವ ಅಂಗಡಿಗೆ ಹೋಗುತ್ತಾನೋ ಗೊತ್ತಾಗುವುದಿಲ್ಲ ಇವನ ಕುಡಿತ ಬಿಡಿಸಲು ಪತ್ನಿ ನಮ್ಮಲ್ಲಿ ಅಲೋಪತಿ ಹೋಮಿಯೋಪತಿ ನ್ಯಾಚುರೋಪತಿ ಎಲ್ಲ ಮುಗಿಸಿ ತಿರುಪತಿಗೆ ಹೋದರೂ ಇವ ಬಿಡಲಿಲ್ಲ ಕಿತಾಪತಿ ಅದಕ್ಕೆ ಮನದಲ್ಲಿ ಪಶುಪತಿಯ ಭಾವ ಇರಬೇಕು ತಾಯಿ ಶಿಶುವನ್ನು ಮೇಲಕ್ಕೆ ಹಾರಿಸಿದರೂ ಮಗು ನಗುತ್ತಿರುತ್ತದೆ ಮಗು ಯಾಕೆ ನಗುತ್ತಿರುತ್ತದೆ ಎಂದರೆ ಆ ಮಗುವಿಗೆ ತನ್ನ ತಾಯಿ ಕೈ ಬಿಡುವುದಿಲ್ಲ ಎಂಬ ಭರವಸೆ ಇರುತ್ತದೆ ಹಾಗೆಯೇ ನಮಗೆ ಈ ಜನ್ಮ ಕೊಟ್ಟ ದೇವ ನಮ್ಮ ಕೈಬಿಡುವುದಿಲ್ಲ ಎಂಬ ನಂಬಿಕೆ ಇರಬೇಕು ಇದು ದೇವ ಕೊಟ್ಟ ಪ್ರಸಾದ ಎಂಬ ಭಾವ ಇದ್ದರೆ ಸಮಾಧಾನ ಇರುತ್ತದೆ